Hi, welcome to my channel. Channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಈ ಗೇಮ್ನ ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ಅಂತ ನೋಡೋಣ. ಓ, ನಾನು ಏರೋಪ್ಲೇನ್ ಎತ್ಕೊಳ್ಳೋಣ. ಓ, ಏರೋಪ್ಲೇನ್ ಹೋಗ್ತಾ ಇಲ್ಲ, ಮೂವ್ ಆಗ್ತಾ ಇಲ್ಲ. ಬನ್ನಿ, ಏರೋಪ್ಲೇನಿಂದ ಇಳಿಯೋಣ. ಯಾಕೆ ಹೋಗ್ತಾ ಇಲ್ಲ? ಬನ್ನಿ, ಗಾಡಿಗೆ ಹತ್ತೋಣ, ಟ್ರ್ಯಾಕ್ ಮೇಲೆ ಹೋಗೋಣ. ಟ್ರ್ಯಾಕ್ ಮೇಲೆ ಹೋಗಿ ಲೆವೆಲ್ ಕಂಪ್ಲೀಟ್ ಮಾಡ್ತೀನಿ ಇಲ್ವೋ ಅಂತ ನೋಡೋಣ ಬನ್ನಿ. ಯಾರು ಕೂರ್ತಾ ಇಲ್ಲ ಗಾಡಿಗೆ ಸರಿಯಾಗಿ. ಹಾಂ, ಈಗ ಹೋಗ್ತಾ ಇದೆ. ವಾವ್, ಬನ್ನಿ, ಈಗ ಚೆನ್ನಾಗಿದೆ ರೈಡು, ನೋಡಿ ಕಮೆಂಟ್ ಮಾಡಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಓ ಓ ಯಾರು ನೆಗ್ದ? ಈಗ ನಾನು ಒಬ್ಬನೇ ಹೋಗಬೇಕು, ನಾನು ಒಬ್ಬನೇ ರೈಡು. ಅವನು ಎಲ್ಲಿ ಹೋದ್ನ ಕಣೆ. ವಾವ್, ಹೂ ಇನ್ನೇನು ಲೆವೆಲ್ ಕಂಪ್ಲೀಟ್ ಆಗುತ್ತೆ. ಮೇಲೆ ಹೋಗ್ತಾ ಇರೋದು. Wow, spy Spider Man Spider Man wow, level complete ಆಗಿದೆ. ಮೇಲೆ ಬಂದಿದ್ದೀವಿ, ಮತ್ತೆ ಈಗ ಕೆಳಗಡೆ ಹೋಗ್ಬೇಕು. ಇವನು ಯಾವ ಗಾಡೀಲಿ ಬಂದ? ವಾವ್, ಚೆನ್ನಾಗಿ ರೈಡ್ ಹೋಗ್ತಾ ಇದೆ. ಮತ್ತೆ ಈಗ ಕೆಳಗಡೆ ಹೋಗಬೇಕು. ಓ ಗಾಡಿ, ಓಹೋ ಓಹೋ ಓ ಹೋಗ್ತಾ ಇದೆ ಕೆಳಗಡೆ. ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದೆ ನೋಡಿ. ವಾವ್, ಓ ಗಾಡಿ ಯಾಕೆ ಟ್ರ್ಯಾಕ್ ತಪ್ಪಿದೆ. ಓಹೋ, ಯಾರು ನೆಗ್ದೆ ಬಿಟ್ಟ. ಎಲ್ಲ ಹೋಗ್ತಾ ಇದ್ದಾನೆ ಮೆಕ್ಯಾನಿಕ್ ಕರ್ಕೊಬರೋಕ್ಕೆ. ಗಾಡಿ ಸ್ವಲ್ಪ ಟ್ರ್ಯಾಕಿಂದ ಆಚೆ ಹೋಗಿದೆ. ಮೆಕ್ಯಾನಿಕ್ ಕರ್ಕೊಬರಪ್ಪ. ಓ ಓ ಇದಾವ್ದು ಇನ್ನೊಂದು ಗಾಡಿ ಬಂತು. ಡಿಶ್ ಓ ನೋ, ಬನ್ನಿ ಆ ಗಾಡಿಗೆ ಹತ್ಕೊಂಡು ಹೋಗೋಣ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಾವ್, ಕೆಳಗೆ ಹೋಗ್ತಾ ಇದ್ದೀವಿ. ಓಹೋ, ಸ್ಟಕ್ ಆಗ್ತಾಯಿದೆ. ಓ, ಕೆಳಗೆ ಬಂದಿದ್ದೀವಿ. ಈ ಲೆವೆಲ್ನ ಕಂಪ್ಲೀಟ್ ಮಾಡಿದ್ದೀನಿ, ಪೂರ್ತಿಯಾಗಿದೆ ಗೇಮಿಂಗ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.